ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನಿವತ್ತು ಮತ್ತೀತಾಳೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವಾಗ ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದೀವಿ. ಸೊ ಆಲ್ಮೋಸ್ಟ್ ಇವಾಗ ಟೈಮ್ ಎಂಟು ಗಂಟೆ ಆಗಿದೆ. ಸೊ ನಮ್ಮ ದೊಡ್ಡಪ್ಪ ಅವ್ರ ಮನೆಯಿಂದ, ಅಂದರೆ ಆ ಊರಿಂದ ಆಲ್ಮೋಸ್ಟ್ ದೇವಸ್ಥಾನ ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಇದೆ ಅಷ್ಟೇ. ಸೊ ಅದರಿಂದ ನಾವು ಮನೆ ಬಿಟ್ಟಿದ್ದು ಎಂಟು ಗಂಟೆ ಆಗಿತ್ತು. ಸೊ ನೆನ್ನೆ ನೈಟು ತುಂಬಾ ಮಳೆ ಬಿದ್ದಿರೋದ್ರಿಂದ ಗಾಡಿ ಎಲ್ಲ ತುಂಬ ಗಲೀಜಾಗಿತ್ತು. ಸೊ ಅದರಿಂದ ಫಸ್ಟು ಗಾಡಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಸೊ ಮತ್ತೀತಾಳೇಶ್ವರ ದೇವಸ್ಥಾನಕ್ಕೆ ಪ್ರತಿ ವರ್ಷ ನಮ್ಮ ದೊಡ್ಡಮ್ಮ ಅವ್ರ ಮನೆ ಕಡೆಯಿಂದ ಮಿಸ್ ಮಾಡದೆ ಪ್ರತಿ ವರ್ಷ ಅಲ್ಲಿ ಹಬ್ಬ ನಡೆಯುತ್ತೆ ಕೊಂಡ. ಸೊ ಅದಾದ ಎರಡು ದಿನಕ್ಕೆ, ಇಲ್ಲಾಂದರೆ ಅದಾದ ಒಂದು ಐದು ದಿನಕ್ಕೆ ಮಿಸ್ ಮಾಡದೆ ಮತ್ತೀತಾಳೇಶ್ವರ ಟೆಂಪಲ್ಗೆ ಹೋಗ್ತಾಯಿದ್ರು. ಸೊ ಆದರೆ ನಾನು ತ್ರೀ ಇಯರ್ಸಿಂದ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ, ಬಟ್ ಈ ವರ್ಷ ಮಿಸ್ ಮಾಡದೆ ಹೋಗ್ತಾಯಿದ್ದೀನಿ. ಸೊ ನನ್ನ ಜೊತೆಗೆ ನಾನೊಂದು ಹರಕೆ ತೀರಿಸೋದಿತ್ತು. ಸೊ ಅದಕ್ಕೋಸ್ಕರ ನಾನು ಸಹ ಹೊರಟಿದ್ದೀನಿ ದೇವಸ್ಥಾನಕ್ಕೆ. ಗಾಡಿ ಕ್ಲೀನ್ ಆಗೋಷ್ಟರಲ್ಲಿ ನಾವು ಲಗೇಜೆಲ್ಲ ಹೊರಗಡೆ ತಂದಿಟ್ವಿ. ಸೊ ಅಲ್ಲೇ ಹೊಳೆಯಲ್ಲೇ ಸ್ನಾನ ಮಾಡಬೇಕು. ಸೊ ಅದರಿಂದ ಜೊತೆಗೆ ನಾವು ಅಲ್ಲೇ ಅಡುಗೆ ಮಾಡೋದ್ರಿಂದ ಲಗೇಜು ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ಅದರಿಂದ ಲಗೇಜೆಲ್ಲ ರೆಡಿ ಮಾಡಿ ಹೊರಗಡೆ ತಗೊಬಂದು ಇಟ್ಟಿದ್ವಿ. ಸೊ ಇವಾಗ ಗಾಡಿ ಕಂಪ್ಲೀಟಾಗಿ ಕ್ಲೀನ್ ಆಗಿದೆ.
ನಮ್ಮ ಮಮ್ಮಿ ಬಂದಿಲ್ಲ.
ಮೊದಲೆಲ್ಲ ನಾವು ಎತ್ತಿನ ಗಾಡೀಲಿ ಹೋಗ್ತಾಯಿದ್ವಿ. ಸೊ ಇವಾಗ ಈ ಥರ ಟೆಂಪೋಗಳು. ಸೊ ಎತ್ತಿನ ಗಾಡೀಲಿ ಹೋಗೋ ಮಜಾನೇ ಚೆಂದ. ನೋಡಿ, ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಟೆಂಪೋ ಒಂದು ಜಾಗನ ಹುಡುಕಿ, ಅಂದರೆ ನಾವು ಅಡುಗೆ ಮಾಡೋಕ್ಕೆ ಜಾಗನ ಹುಡುಕಿ ಲಗೇಜೆಲ್ಲ ಇಡೋಕ್ಕೆ ಹೋಗಿದ್ದಾರೆ. ಸೊ ನಾವು ಇಲ್ಲಿ ಕೆರೆ ಹತ್ರ ಫಸ್ಟು ತಲೆಗೆ ನೀರು ಹಾಕ್ಕೊಂಡು ಕೈ ಕಾಲೆಲ್ಲ ತೊಳ್ಕೊಂಡು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗೋದು.
ಸಿಂಚನ, ಸಿಂಚು. ನೋಡಿ, ನಾವು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರೋ ಅಷ್ಟರಲ್ಲಿ ಇಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಪಾತ್ರೆ ಸಾಮಾನುಗಳು ಮತ್ತು ಅಡುಗೆಗೆ ಸಾಮಾನುಗಳು ತಂದಿದ್ವಿ. ಅದು ಪೂಜೆ ಸಾಮಾನು ಎಲ್ಲನೂ ಹೊರಗಡೆ ಇಟ್ಟು ನೀಟಾಗಿ ತಾರ್ಪಲು ಚಾಪೆ ಎಲ್ಲ ಹಾಸಿ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಆಲ್ರೆಡಿ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅತ್ತೆ ಪೂಜೆ ಮಾಡ್ತಾಯಿದ್ದಾರೆ ಒಲೆನ. ಯಾಕಂದರೆ ನಾವು ಉಪವಾಸ ಇದ್ದು ಪೂಜೆ ಮಾಡೋದ್ರಿಂದ ಮಕ್ಕಳಿಗೆಲ್ಲ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ ಅಂತ ಬೇಗ ಬೇಗ ಅಡುಗೆ ಮಾಡ್ತಾಯಿದ್ದಾರೆ. ಅಲ್ಲಿ ನೋಡಿ, ಊಟ ರೆಡಿ ಆಗ್ತಾಯಿದೆ. ಒಂದರಲ್ಲಿ ಪಾಯಸ, ಒಂದರಲ್ಲಿ ಸಾಂಬಾರು ಮತ್ತು ಒಂದರಲ್ಲಿ ರೈಸ್ ಮತ್ತು ವಡೆ ಇಷ್ಟನ್ನು ಮಾಡ್ತಾಯಿದ್ದಾರೆ. ಇಲ್ಲಿ ವಡೆಗೆ ರುಬ್ಬಕ್ಕೆ, ಪಾಯಸಕ್ಕೆ ರುಬ್ಬಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗಳು ಚೆನ್ನಾಗಿದೆ. ದೇವಸ್ಥಾನದಲ್ಲಿ ಕೇವಲ ಗುರುವಾರ ಮತ್ತು ಭಾನುವಾರ ಮಾತ್ರ ಓಪನ್ ಇರೋದು, ಇನ್ಯಾವುದೇ ದಿನಗಳಲ್ಲೂ ಓಪನ್ ಇರೋಲ್ಲ. ಅದಕ್ಕೆ ಜನ ತುಂಬಾ ರಶ್ ಇರ್ತಾರೆ. ಅದರಲ್ಲೂ ಸಂಡೇ ತುಂಬಾ ರಶ್ ಇರ್ತಾರೆ. ಬಟ್ ನಾವು ಪ್ರತಿ ವರ್ಷ ಸಂಡೇನೇ ಬರ್ತಿದ್ದು, ಬಟ್ ಈ ವರ್ಷ ಗುರುವಾರ ಬಂದಿದ್ದೀವಿ. ಸೊ ಅದಕ್ಕೆ ಸ್ವಲ್ಪ ಜನ ಕಮ್ಮಿ ಇದ್ದಾರೆ. ಆದರೂ ತುಂಬ ರಶ್ ಇದೆ. ಬಟ್ ಸಂಡೇಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಜನ ಕಮ್ಮಿ ಇದ್ದಾರೆ. ಯಾಕೆ ಇಲ್ಲಿ ತುಂಬ ರಶ್ ಇದ್ದಾರೆ ಅಂದರೆ, ಈ ನಾಗರ ಸಿಕ್ಕು, ನಾಗರ ದೋಷ ಇಂಥ ಕೆಲವೊಂದು ಸಮಸ್ಯೆಗಳಿಗೆ ಈ ದೇವಸ್ಥಾನ ತುಂಬಾ ಉತ್ತಮ ಅಂತ ಹೇಳ್ಬೋದು. ಯಾಕಂದರೆ ಈ ದೇವಸ್ಥಾನಕ್ಕೆ ಬರ್ತೀವಿ ಅಂತ ಹರಸ್ಕೊಂಡ್ರೆ ಅದು ಕಂಪ್ಲೀಟಾಗಿ ವಾಸಿ ಆಗುತ್ತೆ. ಸೊ ಅದರಿಂದ ನಮ್ಮ ತಾತನ ಕರ್ಕೊಬಂದಿದ್ದೀವಿ. ಯಾಕಂದರೆ ಅವ್ರಿಗೆ ನಾಗರ ಸಿಕ್ಕಾಗ್ಬಿಟ್ಟಿತ್ತು ಕೈಯಲ್ಲಿ. ಸೊ ಅದರಿಂದ ಈ ದೇವಸ್ಥಾನಕ್ಕೆ ಕರ್ಕೊಬಂದಿದ್ದೀವಿ. ಸೊ ಈ ದೇವಸ್ಥಾನ ಬಂದು ಮಂಡ್ಯ ಡಿಸ್ಟಿಕ್ ಮಳವಳ್ಳಿ ತಾಲೂಕಲ್ಲಿರೋದು. ಈ ದೇವಸ್ಥಾನ ಭಾನುವಾರ ಮತ್ತು ಗುರುವಾರ ಮಾತ್ರ ತೆಗ್ದಿರುತ್ತೆ. ಬಟ್ ಈ ದೇವಸ್ಥಾನದಲ್ಲಿ ನೈಟು ಉಳ್ಕೊಳ್ಳೋ ಹಂಗೆ ಇಲ್ಲ, ಯಾರೇ ಆದರೂ ಉಳ್ಕೊಳ್ಳೋಂಗಿಲ್ಲ. ಅಂದರೆ ವ್ಯಾಪಾರಸ್ಥರಿರ್ಬೋದು, ಪೂಜಾರಿ ಇರ್ಬೋದು, ಪ್ರತಿಯೊಬ್ಬರು ಸಹ ಯಾರೂ ಉಳ್ಕೊಳ್ಳೋಂಗಿಲ್ಲ. ಬೆಳಗ್ಗೆ ಬಂದು ಸಂಜೆ ಆರು ಗಂಟೆ ತನಕ ಅಥವಾ ಸಂಜೆ ಅಷ್ಟೇ ಅನಿಸುತ್ತೆ, ಅದ್ರ ಮೇಲೆ ಯಾರೂ ಇರಲ್ಲ ಅನಿಸುತ್ತೆ. ಬಟ್ ನಾವು ಯಾವತ್ತೂ ಆರು ಗಂಟೆ ಅಷ್ಟು ತನಕ ಇಲ್ಲ, ನಾಲ್ಕೂವರೆ ಐದು ಗಂಟೆ ಇಷ್ಟರಲ್ಲಿ ಹೊರ್ಟೋಗ್ಬಿಡ್ತಿದ್ವಿ. ಸೊ ನೈಟ್ ಯಾರೂ ಆಲ್ಟ್ ಆಗೋ ಹಾಗೆ ಇಲ್ಲ ಈ ದೇವಸ್ಥಾನದಲ್ಲಿ. ಸೊ ಅದರಿಂದ ಜನ ಬೆಳಗ್ಗೆ ಬೇಗ ಬಂದು ಸಂಜೆ ಅಷ್ಟರಲ್ಲಿ ಮನೆಗೆ ಹೊರಟೋಗ್ಬಿಡ್ತಾರೆ. ಸೊ ಇವಾಗ ಕಂಪ್ಲೀಟಾಗಿ ಅಡುಗೆ ಎಲ್ಲ ರೆಡಿ ಆಗ್ತಾಯಿದೆ. ಸೊ ನಾವು ಅಡುಗೆ ಎಲ್ಲ ರೆಡಿ ಆದ ತಕ್ಷಣ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಯಾಕಂದರೆ ಮಕ್ಕಳೆಲ್ಲ ಹಸುವಿಂದ ಇರೋಕ್ಕಾಗಲ್ಲ. ಆಲ್ರೆಡಿ ಟೈಮು ಹತ್ತು ಮುಕ್ಕಾಲಾಗಿದೆ. ಸೊ ಅದರಿಂದ ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ.
ಪೂಜೆ ಎಲ್ಲ ಮುಗೀತು. ಬರೋ ಅಷ್ಟರಲ್ಲಿ ವಡೆ ಎಲ್ಲ ರೆಡಿ ಮಾಡ್ತಿದ್ದಾರೆ ನಮ್ಮ ಆಂಟಿಯವರು. ಸೊ ನೆಕ್ಸ್ಟು ಅವರು ಪೂಜೆ ಮಾಡಿಸ್ಕೊಬರೋಕೆ ಹೋಗ್ತಾರೆ. ಯಾಕಂದರೆ ಇಲ್ಲಿ ಒಲೆ ಹತ್ರ ಯಾರಾದ್ರು ಇರಬೇಕು, ಯಾಕಂದರೆ ಇಲ್ಲಿ ತುಂಬಾ ಕೋತಿಗಳ ಕಾಟ. ಸೊ ಅದರಿಂದ ನಮ್ಮ ಆಂಟಿ ದೊಡ್ಡಮ್ಮ ಇಲ್ಲೇ ಉಳ್ಕೊಂಡಿದ್ರು. ನಾವೆಲ್ಲ ಹೋಗಿ ಪೂಜೆ ಮಾಡಿಸ್ಕೊ ಬಂದ್ವಿ. ಸೊ ನೆಕ್ಸ್ಟು ಅವ್ರು ಹೋಗ್ತಾರೆ ಇವಾಗ. ಇವಾಗ ಮಳೆಗಾಲ ಆಗಿರೋದ್ರಿಂದ ಬೇಗ ಊಟ ಮಾಡ್ಕೊಂಡು ಮನೆಗೆ ಹೊರಡೋಣ ಅಂತ ಎಲ್ಲ ಊಟಕ್ಕೆ ರೆಡಿ ಆಗ್ತಾಯಿದ್ದಾರೆ.
ನಾನು ಹರಕೆ ಕಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ನಾನು ನೆಲ ನೆಲದ ಮೇಲೆ ಉಪವಾಸನ ಬಿಡೋದು. ಸೊ ಅದರಿಂದ ನಾನು ಮತ್ತು ನಮ್ಮ ಅಕ್ಕ ಮತ್ತು ನಮ್ಮ ಅತ್ತೆ ಎಷ್ಟು ಜನ ಹರ್ಸ್ಕೊಂಡಿದ್ರು ಅನಿಸುತ್ತೆ, ಗೊತ್ತಿಲ್ಲ. ಸೊ ನಾನಂತೂ ಉಪವಾಸ ನೆಲದ ಮೇಲೆ ಬಿಡೋದು ಅಂತ ಹರ್ಸ್ಕೊಂಡಿದ್ದೆ. ಸೊ ಅದರಿಂದ ನೆಲೊಪ್ಪತ್ತು ಬಿಟ್ಟಿದ್ದೇನೆ. ಕೆಲವೊಬ್ಬರು ತಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕಿದ ಮೇಲೆ ಈ ಥರ ನೆಲೊಪ್ಪತ್ತನ್ನ ಬಿಡ್ತೀವಿ ಅಂತ ಹರಸ್ಕೊಂಡಿರ್ತಾರೆ. ಸೊ ಅದರಿಂದ ನೆಲೊಪ್ಪತ್ತನ್ನ ಬಿಡ್ತಾರೆ. ಇಲ್ಲಿ ನೀರಿನ ವ್ಯವಸ್ಥೆನೂ ಸಹ ತುಂಬಾ ಚೆನ್ನಾಗಿದೆ. ಸೊ ಅದರಿಂದ ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮಾಡೋಕ್ಕೆ ನೀರಿನ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಸೊ ನಾನೀಗ ನೆಲೊಪ್ಪತ್ತು ಬಿಟ್ಟಾಯಿತು. ನೆಕ್ಸ್ಟು ಈಗ ನಾವು ಮನೆಗೆ ಹೋಗಕ್ಕೆ ರೆಡಿ ಆಗ್ತಾಯಿದ್ದೀವಿ, ಯಾಕಂದರೆ ಆಲ್ಮೋಸ್ಟ್ ಟೈಮು ಒನ್ ತರ್ಟಿ ಆಗಿದೆ. ಸೊ ಮಳೆ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಬೇಗನೆ ರೆಡಿ ಆಗ್ತಾಯಿದ್ದೀವಿ. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದಂತಹ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.